ನಮಸ್ತೆ ಮ್ಯಾಮ್. ಅಪ್ಪ Hanumantharayappa ಊಟ ಮಾಡ್ಬೇಕಾರೆಲ್ಲ ಎದೆ ಉರಿ ಎದೆ ಉರಿ ಅಂತ ಹೇಳ್ತಾ ಇದ್ರು. ನಾವು ಅಲ್ಲೇ ಊರಲ್ಲೇ ಗ್ಯಾಸ್ಟ್ರಿಕ್ ಆ ಥರ ಆಗದೆ ಗ್ಯಾಸ್ಟ್ರಿಕ್ಕಿಗೆ ಅಂತ ತೋರಿಸ್ತಾ ಇದ್ದೋ. ಇದ್ಯಾಕೋ ಸೆಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಬೆಂಗಳೂರಲ್ಲಿ PET CT scan ಮಾಡಿಸಿದಾಗ ಅದೇನೋ ಗುಳ್ಳೆ ಥರ ಆಗದೆ ಅಂತ ಹೇಳಿದ್ರು. ಮತ್ತೆ ಅಲ್ಲಿ ತೋರಿಸಿದ್ಕೆ ಕ್ಯಾನ್ಸರ್ ಇದು, ರೇಡಿಯೇಷನ್ ಎಲ್ಲ ಮಾಡಿಸಿ ಅಂತ ಹೇಳಿದ್ರು. ಎಲ್ಲ ಮಾಡಿಸಿದ್ದು. ಅದಾದ್ಮೇಲೆ ಒಂದು 6 ತಿಂಗಳ 3 ತಿಂಗಳಾದ್ಮೇಲೆ ಮತ್ತೆ PET CT scan ಮಾಡ್ಸಕ್ಕೆ ಹೇಳಿದ್ರು. ಮತ್ತೆ ಅದೇ ಜಾಗದಲ್ಲಿ ಅದೇ ಥರ ಗಾಯ ಸ್ವಲ್ಪ ಆಗ್ತೈತೆ ಅಂತ ಹೇಳಿದ್ರು. ಮತ್ತೆ ಇವಾಗ ಅದಕ್ಕೇನೆ ಮತ್ತೆ ಅದನ್ನು ಕಿಮೊಥೆರಪಿ ಒಂದ್ಸಲ ಮಾಡಿದ್ಮೇಲೆ ಇನ್ನೊಂದ್ಸಲ ಮಾಡಲ್ಲ ಅಂತ ಹೇಳಿದ್ರು. ಅದಕ್ಕೆ ಆಯುರ್ವೇದಿಕ್ ಟ್ರೈ ಮಾಡ್ತಾ ಇದ್ದು ಈ ಗಂಟ್ಲಲ್ಲಿ. ಇಲ್ಲ, ಅದು ಅವಾಗ ಸ್ಟಾರ್ಟಿಂಗಲ್ಲಿ ಕೆಮೊಥೆರಪಿ ಮಾಡಿಸಿದ್ವಲ್ಲ ಅವಾಗ ಅಷ್ಟೇ ಕೊಡ್ಸಿದ್ದು. ಅವಾಗ ಸ್ವಲ್ಪ ವೀಕ್ ಆಗಿದ್ರು. ಇವಾಗ ಈ ಆಯುರ್ವೇದಿಕ್ ತಗೊಂಡಾಗಿಂದ ಈಗ ಚೆನ್ನಾಗವ್ರೆ. ಫ್ರೆಂಡ್ ರೀಲ್ ನೋಡ್ಬಿಟ್ಟು ಕಳ್ಸಿದ್ದ, ಅದು ನೋಡಿ ನಾನು ಬಂದಿದ್ದೆ ಇಲ್ಲಿ. ತಿಂಗಳು ಒಂದು ವರ್ಷ ಮೇಲೆ ಆಯ್ತೇನು. ಇದು 6ನೇ ಸಲ ಟ್ಯಾಬ್ಲೆಟ್ಸ್ ತಗೋತಾ ಇರೋದು. ಸ್ವಲ್ಪ ವೀಕ್ ಇದ್ರು ಅಂದ್ರೆ ಯಾವಾಗಲೂ ಊಟ ಮಾಡ್ಬೇಕಾದ್ರೆ ಉರಿ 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 ಅಂತಾನೆ ಹೇಳ್ತಾ ಇದ್ರು. ಸರಿ ಊಟ ಮಾಡ್ತಾ ಇರ್ಲಿಲ್ಲ. ಈ ಟ್ಯಾಬ್ಲೆಟ್ಸ್ ತಗೊಂಡಾದ್ಮೇಲೆ ಚೆನ್ನಾಗಿ ಊಟ ಮಾಡ್ತಾವ್ರೆ, ಚೆನ್ನಾಗವ್ರೆ. ಇವಾಗ weight loss ಏನಿಲ್ಲ, ಎಲ್ಲ ಕೆಲಸ ಅವರೇ ಮಾಡ್ತಾರೆ. ಈಗ ನಾರ್ಮಲ್ ಅವಾಗ ಮುಂಚೆ ಏನ್ ಕೆಲಸ ಮಾಡೋರು ಈಗ ಎಲ್ಲ ಅದೇ ಕೆಲಸ ಮಾಡ್ಕೊತಾವ್ರೆ. PET CT scan ಮಾಡಿಸಿದ್ದು ಈಗಲೂ ಸ್ವಲ್ಪ ಲಾಸ್ಟ್ ಸಲ ಬರ್ಕೊಟ್ಟವ್ರೆ, ಅದಕ್ಕಿಂತ ಮುಂಚೆ ಮಾಡಿಸಿದ್ದು. ಈಗ ಆ ಥರ ಏನು ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ರು. ಅಲ್ಲೇ ತೋರಿಸಿದ್ದು ಡಾಕ್ಟರ್ಗೆ. ಆ ಮುಂಚೆ ರಿಪೋರ್ಟ್ಗೂ ಈ ರಿಪೋರ್ಟ್ಗೂ ಜಾಸ್ತಿ ಡಿಫ್ರೆನ್ಸ್ ಐತೆ ಅಂತ ಹೇಳವ್ರೆ. ಅದಕ್ಕೆ ಈ ಮೆಡಿಸಿನ್ ಯೂಸ್ ಆರಾಮಾಗಿದ್ದಾರೆ. ಅದೇ PET CT ಮಾಡಿಸ್ಕೊಂಬನ್ನಿ, ಆಮೇಲೆ ಕೊಡ್ತೀನಿ ನಿಮಗೆ ಅಡಿಷನ್ ಅಂತ ಹೇಳಿದ್ರು. Thank you ma'am.